ಭಾರತದಲ್ಲಿ ವಾಸ ಮಾಡುವ 140 ಕೋಟಿ ಜನರು ಭಾರತೀಯರು. People living in India are Indian.
ಆದ್ರೆ ಈ ವರ್ಷ ಅದನ್ನ ಜಾರಿ ತರೋದ್ರಲ್ಲಿ ಹಲವು ಜಿಲ್ಲೆಗಳ ಪೊಲೀಸ್ ಅಧಿಕಾರಿಗಳು ನಮಗೆ ತಡೆ ಒಡ್ಡಿದಲ್ಲದೆ 4 ಕೇಸ್ ಹಾಕಿದ್ದಾರೆ. ADGP ಅವರು ಆರ್ಡರ್ ಮಾಡಿದ್ದಾರೆ ಇವರಿಗೆ ರಕ್ಷಣೆ ಕೊಡಿ ಅಂತ, ಎಸ್ಕಾರ್ಟ್ ಮಾಡಿ ಅಂತ. ಬಟ್ ಇವರು ನಮ್ಗೆ 4 ಕೇಸ್ ಹಾಕಿದ್ದಾರೆ. ಈ ಒಳ ಮೀಸಲಾತಿ ಯಾಕೆ ಅನ್ನೋದು ನಾನು ತಮಗೆ ಏನು ವಿವರಿಸಬೇಕಾಗಿಲ್ಲ. ಆದ್ರೂ ಒಂದು ಸಣ್ಣ ವಿಚಾರ ತಮ್ಮ ಗಮನಕ್ಕೆ ತಂದ್ಬಿಡ್ತೀನಿ. ತಾವು ಇತ್ತೀಚೆಗೆ ಆರ್ಡರ್ ಮಾಡಿದ್ದೀರಿ, ಭೂಮಿ ಮತ್ತು ಲಂಬಾಣಿ ಅಭಿವೃದ್ಧಿ ನಿಗಮಕ್ಕೆ ಆ ಎರಡಕ್ಕೂ ಸೇರಿ 115 ಕೋಟಿ ರೂಪಾಯಿ, 55 + 60. ಆದ್ರೆ ಹಾವನೂರು ವರದಿ ಪ್ರಕಾರ 9%, ಸದಾಶಿವ ಆಯೋಗದ ಪ್ರಕಾರ 6% ಇರುವಂತಹ ಮಾದಿಗ ಸಮುದಾಯಕ್ಕೆ 50 ಕೋಟಿ ಅನೌನ್ಸ್ ಮಾಡಿದಿರಿ. ಬೋವಿ ಮತ್ತು ಲಂಬಾಣಿ ಇಬ್ರು ಸೇರಿ 3% ಅಂತ ಸದಾಶಿವ ಆಯೋಗದ ವರದಿ ಹೇಳುತ್ತೆ. ಅವರಿಗೆ 115 ಕೋಟಿ, 6% ಇರುವಂತಹ ಮಾದಿಗರಿಗೆ 50 ಕೋಟಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ 105 ಕೋಟಿ ಅನೌನ್ಸ್ ಮಾಡಿದಿರಿ. ಇದು ಸಾಮಾಜಿಕ ನ್ಯಾಯ ಅಲ್ಲ ಅನ್ನೋದು ತಮ್ಮ ಗಮನಕ್ಕೆ ನಾವು ಈ ಮೂಲಕ ತರ್ತಾ ಇದ್ದೀವಿ. ಹಾಗಾಗಿ ಎಲ್ಲಾ ರಂಗಗಳಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲೂ ಈ ರೀತಿಯಾದ ಸಾಮಾಜಿಕ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಳ ಮೀಸಲಾತಿಗೆ ನಾವು ಆಗ್ರಹಿಸ್ತಾ ಇರುವಂತದ್ದು. ಮುಖ್ಯಮಂತ್ರಿಗಳಿದ್ದಾರೆ 2 ತಿಂಗಳು ಅಂತ, ತಾವು ನಿನ್ನೆ ಹೇಳಿದ್ರಿ 3 ತಿಂಗಳು ಅಂತ. ಹಾಗಾಗಿ ದಯಮಾಡಿ ಆ 3 ತಿಂಗಳಲ್ಲಾದ್ರೂ ಕೂಡ ಇದು ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಜಾರಿಗೆ ಬರಬೇಕು ಅನ್ನುವಂತ ಆಗ್ರಹ ನಾವು ಎಲ್ಲರೂ ಪರವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವಕ್ಫ್ ಆಸ್ತಿಗಳ ರಕ್ಷಣೆಯಲ್ಲಿ ವಕ್ಫ್ ಅನ್ನೋದೇ ದಾನ, ಅದು ಸರ್ಕಾರದ ಭೂಮಿ ಅಲ್ಲ ಅನ್ನೋದು ಕಾನೂನು ಪಾಲಕರಿಗೂ ಗೊತ್ತು, ಮನೆ ಮುಖ್ಯಮಂತ್ರಿಗಳಿಗೂ ತಮಗೂ ಗೊತ್ತು, ಎಲ್ಲರಿಗೂ ಗೊತ್ತಿರುವಂತದ್ದು. ವಕ್ಫ್ ಅನ್ನುವ ಪದದ ಅರ್ಥವೇ ದಾನ, ಸರ್ಕಾರ ಕೊಟ್ಟಂತ ಭೂಮಿ ಅಲ್ಲ. ಆ ಸಮುದಾಯದಲ್ಲಿ ಇರಬಹುದಾದ ಸ್ಥಿತಿವಂತರು, ಹಣವಂತರು, ದಾನವಂತರು, ಭೂಮಿ ಉಳ್ಳವರು ಆ ಸಮುದಾಯದ ಏಳಿಗೆಗೋಸ್ಕರ ಬಡವರ ಅಭಿವೃದ್ಧಿಗೂ ಕೊಟ್ಟಿದ್ದು. ಅದರಲ್ಲಿ 17,000 ಕೋಟಿ ಬಲಾಢ್ಯರು ಅದನ್ನ ಆಕ್ರಮಿಸಿರುವಂತಹ ಭೂಮಿಗಳನ್ನ ಬಿಡಿಸಿ ಅಂತ ಕೇಳ್ತಾ ಇರುವಂತದ್ದು. ಯಾರ್ದೋ ಸುಳ್ಳುಗಳಿಗೆ ಒಳಗಾಗಿ ಸರ್ಕಾರ ಮತ್ತೆ ಅದನ್ನು ನೋಟಿಸ್ಕೊಂಡ ಹಿಂಪಡೆಯುವಂತಹ ಆದೇಶವನ್ನು ಮಾಡ್ತು. ಆ ಹಿಂಪಡೆಯುವಂತಹ ಆದೇಶವನ್ನು ಮಾಡುವ ಅಧಿಕಾರ ಖಂಡಿತವಾಗ್ಲೂ ಸರ್ಕಾರಕ್ಕಿಲ್ಲ, ಕಾನೂನುಬದ್ಧವಾದ ಅಧಿಕಾರವೇ ಇಲ್ಲ. ಆದ್ರೂ ಮಾನ್ಯ ಮುಖ್ಯಮಂತ್ರಿಗಳು ಆ ತಪ್ಪನ್ನ ಮಾಡಿದ್ದಾರೆ.
ಶಾಂತಿಯುತವಾದಂಥ ಚಳುವಳಿಗೆ ಮತ್ತು ಪ್ರತಿಭಟನೆಗೆ ಸಂವಿಧಾನದಲ್ಲಿ ಅವಕಾಶ ಇದೆ ನಿಮಗೆಲ್ಲ, ಅದು ನಿಮ್ಮ ಹಕ್ಕು, ಅದನ್ನು ಮೊಟಕುಗೊಳಿಸೋಕ್ಕೆ ಯಾರೂ. ಆದರೆ ಕಾನೂನನ್ನು ಕೈಗೆತ್ಕೊಂಡವ್ರಿಗೆ ಸರ್ಕಾರ ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಎಲ್ಲರಿಗೂ ಗೊತ್ತಿದೆ.
ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಏನು ಉಡುಪಿಯಿಂದ ಹೊರಟು 11 ಜಿಲ್ಲೆಗಳನ್ನ ದಾಟಿ ಇಲ್ಲಿಗೆ ಬಂದು ತಲುಪಿದೆ. ಈ ಒಟ್ಟು ಜಾಥಾದ ಉದ್ದೇಶ ಮತ್ತು ನಮ್ಮ ಆಗ್ರಹಗಳೇನು ಅಂತ ಕೇಳೋದಕ್ಕೆ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾದಂತಹ ಮಾನ್ಯ ಎಸ್ ಸಿ ಮಹದೇವಪ್ಪನವರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಜಾಥಾ ಹೊರಟಿದ್ದು ಮತ್ತು ಇಲ್ಲಿ ತಲುಪಿದ್ರಲ್ಲಿ ಇರುವಂತಹ ಕೆಲವು ವಿಚಾರಗಳನ್ನ ಅವ್ರ ಮುಂದೆ ಈಗ ಸ್ಪಷ್ಟವಾಗಿ ಇಟ್ಬಿಡ್ತೀನಿ. ಸರ್, ನಾವು ಈ ಜಾಥವನ್ನ ನಮ್ಮ ಉದ್ದೇಶಗಳನ್ನು ತಿಳಿಸಿ Karnataka ರಾಜ್ಯ ಸರ್ಕಾರದ ADGP and DG and IGP ಅವರಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಅದರಂತೆ ನಾವು ಒಳ ಮೀಸಲಾತಿ, ಕಾಂತರಾಜ್ ಆಯೋಗದ ವರದಿ, 2B reservation ನ ರಿಸ್ಟೋರ್ ಮತ್ತು ಹೆಚ್ಚಳ, ಹಾಗೆ ವಕ್ಫ್ ಆಸ್ತಿಗಳ ರಕ್ಷಣೆ ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ ರೀತಿಯಲ್ಲಿ ಪ್ರತಿ ವರ್ಷ ಬಜೆಟ್ ಅಲ್ಲಿ ಮುಸಲ್ಮಾನರಿಗೆ 10,000 ಕೋಟಿ ರೂಪಾಯಿಯನ್ನು ಅಲೋಕೇಟ್ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ರು. ಅದನ್ನ ಈಡೇರಿಸಬೇಕು ಅನ್ನುವಂತಹ ಆಗ್ರಹಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀವಿ.
ಒಳ ಮೀಸಲಾತಿ ಮತ್ತೆ ವಕ್ಫ್ ಆಸ್ತಿಯ ವಿಚಾರದ ಕೆಲವು ವಿರೋಧಿ ಶಕ್ತಿಗಳು ಸಮಾಜದಲ್ಲಿ ಇದ್ದಾವೆ. ಅವು ನಮ್ಮ ಜಾಥಾ ಮೇಲೆ ಬಹುಶಃ ಆತಂಕವನ್ನು ಉಂಟು ಮಾಡಬಹುದು, ದಾಳಿ ಮಾಡಬಹುದು. ಹಾಗಾಗಿ ರಕ್ಷಣೆಯನ್ನ ನೀಡಬೇಕು, ಅದಕ್ಕೆ ಎಸ್ಕಾರ್ಟ್ ಸೇವೆಯನ್ನು ಒದಗಿಸಬೇಕು ಅಂತ ಮನವಿ ಕೊಟ್ಟಿದ್ವಿ. ಕಳೆದ ವರ್ಷ ಕೂಡ ಬಹಳ ಗೌರವಯುತವಾಗಿ ಎಸ್ಕಾರ್ಟ್ ಸೇವೆಯನ್ನು ಒದಗಿಸಿ ಆ ಜಾಥಾವನ್ನ ಮುಗಿಸ್ಕೊಟ್ಟಿದ್ರು ಕಳೆದ ವರ್ಷ. ಆದ್ರೆ ಈ ವರ್ಷ ಅದನ್ನ ಜಾರಿ ತರೋದ್ರಲ್ಲಿ ಹಲವು ಜಿಲ್ಲೆಗಳ ಪೊಲೀಸ್ ಅಧಿಕಾರಿಗಳು ನಮಗೆ ತಡೆ ಒಡ್ಡಿದಲ್ಲದೆ 4 ಕೇಸ್ ಹಾಕಿದ್ದಾರೆ. ಎಡಿಜಿಪಿ ಅವರು ಆರ್ಡರ್ ಮಾಡಿದ್ದಾರೆ ಇವರಿಗೆ ರಕ್ಷಣೆ ಕೊಡಿ ಅಂತ, ಎಸ್ಕಾರ್ಟ್ ಮಾಡಿ ಅಂತ. ಬಟ್ ಇವರು ನಮ್ಗೆ 4 ಕೇಸ್ ಹಾಕಿದ್ದಾರೆ. ಯಾಕಂದ್ರೆ ನಾವು ಜಾಥಾದ ಇಡೀ ಸಮಾಜಕ್ಕೆ ನ್ಯಾಯ ಕೇಳುವಾಗ ನಮ್ಮ ಆ ನ್ಯಾಯವನ್ನು ಕೇಳಕ್ ಬಂದವ್ರ ಮೇಲೆ ಏನಾಯ್ತು ಅಂತ ತಮ್ಮ ಗಮನಕ್ಕೆ ಬರುತ್ತರುವಂತದ್ದು ನನ್ನ ಮುಖ್ಯವಾದ ಕರ್ತವ್ಯ. ಹಾಗಾಗಿ ಈ 4 ಆಗ್ರಹಗಳನ್ನ ಇಟ್ಕೊಂಡು ಬಂದಂತಹ ಈ ಜಾಥಾವನ್ನ ಇಲ್ಲಿ ಬಹಳ ವ್ಯವಸ್ಥಿತವಾಗಿ ಪೊಲೀಸ್ನವರು ಸಹಕಾರ ನೀಡಿ, ಬಹಳ ಜಿಲ್ಲೆಗಳಲ್ಲಿ ಬಹಳ ಒಳ್ಳೆ ಸಹಕಾರ ನೀಡಿದರೆ ಕರ್ಕೊಂಡು ಬಂದು ಇಲ್ಲಿ ಹಾಕಿದ್ದಾರೆ. ಈ ಒಳ ಮೀಸಲಾತಿ ಯಾಕೆ ಅನ್ನೋದು ನಾನು ತಮಗೆ ಏನು ವಿವರಿಸಬೇಕಾಗಿಲ್ಲ. ಆದ್ರೂ ಒಂದು ಸಣ್ಣ ವಿಚಾರ ತಮ್ಮ ಗಮನಕ್ಕೆ ತಂದ್ಬಿಡ್ತೀನಿ. ತಾವು ಇತ್ತೀಚೆಗೆ ಆರ್ಡರ್ ಮಾಡಿದ್ದೀರಿ, ಭೂಮಿ ಮತ್ತು ಲಂಬಾಣಿ ಅಭಿವೃದ್ಧಿ ನಿಗಮಕ್ಕೆ ಆ ಎರಡಕ್ಕೂ ಸೇರಿ 115 ಕೋಟಿ ರೂಪಾಯಿ, 55 + 60. ಆದ್ರೆ ಹಾವನೂರು ವರದಿ ಪ್ರಕಾರ 9%, ಸದಾಶಿವ ಆಯೋಗದ ಪ್ರಕಾರ 6% ಇರುವಂತಹ ಮಾದಿಗ ಸಮುದಾಯಕ್ಕೆ 50 ಕೋಟಿ ಅನೌನ್ಸ್ ಮಾಡಿದ್ರಿ. ಭೋವಿ ಮತ್ತು ಲಂಬಾಣಿ ಇಬ್ರು ಸೇರಿ 3% ಅಂತ ಸದಾಶಿವ ಆಯೋಗದ ವರದಿ ಹೇಳುತ್ತೆ. ಅವರಿಗೆ 115 ಕೋಟಿ, 6% ಅಂತ ಮಾದಿಗರಿಗೆ 50 ಕೋಟಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ 105 ಕೋಟಿ ಅನೌನ್ಸ್ ಮಾಡಿದಿರಿ. ಇದು ಸಾಮಾಜಿಕ ನ್ಯಾಯ ಅಲ್ಲ ಅನ್ನೋದು ತಮ್ಮ ಗಮನಕ್ಕೆ ನಾವು ಈ ಮೂಲಕ ತರ್ತಾ ಇದ್ದೀವಿ. ಹಾಗಾಗಿ ಎಲ್ಲಾ ರಂಗಗಳಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲೂ ಈ ರೀತಿಯಾದ ಸಾಮಾಜಿಕ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಳ ಮೀಸಲಾತಿಗೆ ನಾವು ಆಗ್ರಹಿಸ್ತಾ ಇರುವಂತದ್ದು. ಮುಖ್ಯಮಂತ್ರಿಗಳಿದ್ದಾರೆ 2 ತಿಂಗಳು ಅಂತ, ತಾವು ನಿನ್ನೆ ಹೇಳಿದ್ರಿ 3 ತಿಂಗಳು ಅಂತ. ಹಾಗಾಗಿ ದಯಮಾಡಿ ಆ 3 ತಿಂಗಳಲ್ಲಾದ್ರೂ ಕೂಡ ಇದು ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಜಾರಿಗೆ ಬರಬೇಕು ಅನ್ನುವಂತ ಆಗ್ರಹ ನಾವು ಎಲ್ಲರೂ ಪರವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎರಡನೇದು 2B ಮೀಸಲಾತಿ ಬಿಜೆಪಿ ಸರ್ಕಾರದಲ್ಲಿ 4% ಇದ್ದಿದ್ದನ್ನ ವಜಾ ಮಾಡಿದ್ದಾರೆ, ಮತ್ತೆ ಕೋರ್ಟ್ ಸ್ಟೇ ಆಗಿದೆ. ಆದ್ರೆ ಮತ್ತೆ ಅದನ್ನ ತಾಂತ್ರಿಕವಾಗಿ ರಿಸ್ಟೋರ್ ಮಾಡುವಂತ ಕೆಲಸ ರಾಜ್ಯ ಸರ್ಕಾರದಿಂದ ಆಗಿಲ್ಲ. ಅದು ಸ್ಟೇ ಆಗಿದೆ, ಕಂಟಿನ್ಯೂ ಆಗುತ್ತೆ ಅಂತ ಬಾಯಿ ಮಾತು ಹೇಳ್ತಾರೆ. ಆದ್ರೆ ಅಧಿಕಾರಿಗಳು ಆ ಕೋರ್ಟ್ ಅಲ್ಲಿರೋ ಕೇಸನ್ನ ಅಡ್ಡ ಇಟ್ಕೊಂಡು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಅದು ಬಜೆಟ್ ಅಲೋಕೇಶನ್ ವಿಚಾರದಲ್ಲೂ ಅಪ್ಲೈ ಆಗ್ತದೆ, ವಿದ್ಯಾಭ್ಯಾಸದಲ್ಲೂ ಅಪ್ಲೈ ಆಗ್ತದೆ, ಎಲ್ಲದರಲ್ಲೂ ಆಗ್ತಾ ಇದೆ. ಸೊ ಆದಷ್ಟು ಬೇಗ ತಾವು ಅದನ್ನು ರಿಸ್ಟೋರ್ ಮಾಡಬೇಕು. ಮತ್ತೆ ತಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಮುಂಚೆನೆ ಹೇಳಿದಂತ ಅವರ ಆಶಯದಂತೆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿ ಪ್ರಮಾಣವನ್ನ ತಮಿಳುನಾಡು ಮಾದರಿಯಲ್ಲಿ 9 ಶೆಡ್ಯೂಲ್ಗೆ ತಿದ್ದುಪಡಿ ತಂದು 69 ಅಥವಾ 70% ಹೆಚ್ಚು ಮಾಡಿ ನಾವು ಕೊಡ್ತೀವಿ ಅಂತ. ಅದು ಇನ್ನೂ ಆಗ್ಲಿಲ್ಲ. ಆಶಯಗಳು ಆಶಯಗಳಾಗಿ ಉಳಿದಿದ್ದಾವೆ. ದಯಮಾಡಿ ನೀವು ಕೊಟ್ಟಂತ ಮಾತನ್ನ ಅಥವಾ ಮಾತು ಕೊಡಬೇಡಿ, ಕೊಟ್ಟನ ಮಾತನ್ನ ಈಡೇರಿಸಿ ಅನ್ನುವಂತಹ ಮನವಿಯನ್ನ ನಾನು ತಮ್ಮಲ್ಲಿ ಮಾಡ್ತಾ ಇದ್ದೀನಿ. ಎರಡನೇದಾಗಿ ಮೊನ್ನೆ ಸಿದ್ದರಾಮಯ್ಯ ಹೇಳಿದಾಗೇನೆ 10,000 ಕೋಟಿ ರೂಪಾಯಿಗಳನ್ನ ಪ್ರತಿ ವರ್ಷ ಅಲ್ಪಸಂಖ್ಯಾತರಿಗೆ ನಿಗದಿ ಮಾಡ್ತೀವಿ ಅಂತ ಹೇಳಿದ್ರು. ಅದು ಕೂಡ ನಮ್ಮ ಆಗ್ರಹ ಆಗಿದೆ. ಹಾಗೆ ವಕ್ಫ್ ಆಸ್ತಿಗಳ ರಕ್ಷಣೆಯಲ್ಲಿ ವಕ್ಫ್ ಅನ್ನೋದೇ ದಾನ, ಅದು ಸರ್ಕಾರದ ಭೂಮಿ ಅಲ್ಲ ಅನ್ನೋದು ಕಾನೂನು ಪಾಲಕರಿಗೂ ಗೊತ್ತು, ಮನೆ ಮುಖ್ಯಮಂತ್ರಿಗಳಿಗೂ ತಮಗೂ ಗೊತ್ತು, ಎಲ್ಲರಿಗೂ ಗೊತ್ತಿರುವಂತದ್ದು. ವಕ್ಫ್ ಅನ್ನುವ ಪದದ ಅರ್ಥವೇ ದಾನ, ಸರ್ಕಾರ ಕೊಟ್ಟಂತ ಭೂಮಿ ಅಲ್ಲ. ಆ ಸಮುದಾಯದಲ್ಲಿ ಇರಬಹುದಾದ ಸ್ಥಿತಿವಂತರು, ಹಣವಂತರು, ದಾನವಂತರು, ಭೂಮಿ ಉಳ್ಳವರು ಆ ಸಮುದಾಯದ ಏಳಿಗೆಗೋಸ್ಕರ ಬಡವರ ಅಭಿವೃದ್ಧಿಗೂ ಕೊಟ್ಟಿದ್ದು. ಅದರಲ್ಲಿ 17,000 ಕೋಟಿ ಬಲಾಢ್ಯರು ಅದನ್ನ ಆಕ್ರಮಿಸಿರುವಂತಹ ಭೂಮಿಗಳನ್ನ ಬಿಡಿಸಿ ಅಂತ ಕೇಳ್ತಾ ಇರುವಂತದ್ದು. ಯಾರ್ದೋ ಸುಳ್ಳುಗಳಿಗೆ ಒಳಗಾಗಿ ಸರ್ಕಾರ ಮತ್ತೆ ಅದನ್ನು ನೋಟಿಸ್ಕೊಂಡ ಹಿಂಪಡೆಯುವಂತಹ ಆದೇಶವನ್ನು ಮಾಡ್ತು. ಆ ಹಿಂಪಡೆಯುವಂತಹ ಆದೇಶವನ್ನು ಮಾಡುವ ಅಧಿಕಾರ ಖಂಡಿತವಾಗ್ಲೂ ಸರ್ಕಾರಕ್ಕಿಲ್ಲ, ಕಾನೂನುಬದ್ಧವಾದ ಅಧಿಕಾರವೇ ಇಲ್ಲ. ಆದ್ರೂ ಮಾನ್ಯ ಮುಖ್ಯಮಂತ್ರಿಗಳು ಆ ತಪ್ಪನ್ನ ಮಾಡಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ಇದರಲ್ಲಿ ಮೆನ್ಷನ್ ಮಾಡಿದ್ದೀವಿ. ಇನ್ನು ಖಾಸಗೀಕರಣದಲ್ಲಿ ಮೀಸಲಾತಿ ತರುವಂತದ್ದು ತಮ್ಮ ಸರ್ಕಾರದ ಏನೋ ಆದೇಶವೇ, ಅದು ಆಶಯವೇ. ಕಾಂತರಾಜ್ ಆಯೋಗದ ವರದಿ, ಇದ್ರ ಬಗ್ಗೆ ಇನ್ನೇನು ಹೇಳ್ಬೇಕಾಗಿದ್ದು, ಈ ಸಮಾಜದ ಕಟ್ಟ ಕಡೆ ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟಿನವರು, ಅವ್ರಿಗೂ ಕೂಡ ಸಂಜೀವಿನಿ ಆಗ್ಬೋದು ಅಂತಾಗ ಒಳ ಮೀಸಲಾತಿ ಕಾಂತರಾಜ್ ಆಯೋಗದ ವರದಿಯನ್ನ ಸ್ವೀಕಾರ ಮಾಡಿ ಅದನ್ನ ಈ ಸರ್ಕಾರಕ್ಕೆ ಬಹಿರಂಗಪಡಿಸಬೇಕು ಅಂತಂದ್ರೆ ತಮ್ಮ ಸರ್ಕಾರದ, ತಮ್ಮ ಪಕ್ಷದ DK Shivakumar ಅವರು ಮತ್ತು ಶಾಮನೂರು ಶಿವಶಂಕರ್ ಅವರೇ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಸದನದಲ್ಲಿ ತಾವಾದ್ರೂ ಅದನ್ನ ಪ್ರಸ್ತಾಪ ಮಾಡಿ ಇದನ್ನ ಜಾರಿಗೆ ತರೋದಕ್ಕೆ ಅಗತ್ಯವಾದಂತಹ ಕ್ರಮಗಳು ತಗೋಬೇಕು ಅಂತ ನನ್ನ ಮನವಿಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಈಗ
ಸರ್, ತಮ್ಮಲ್ಲಿ ಏನು ರಿಕ್ವೆಸ್ಟ್ ಅಂದ್ರೆ, ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ತಮ್ಮ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಇಬ್ಬರೂ ಕೂಡ ನಮ್ಮ ಮುಂದಿನ ಗುರಿ ಅನ್ನುವಂಥದ್ದು ಈ ದೇಶದಲ್ಲಿ ಜಾತಿ ಜನಗಣತಿ ಜಾರಿಗೆ ತರಬೇಕು ಅನ್ನುವಂಥದ್ದು ಮತ್ತು ಮೀಸಲಾತಿ ಹೆಚ್ಚಳ ಅನ್ನೋದು ಬಹಳ ಸ್ಪಷ್ಟವಾಗಿ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ದಾರೆ ಸಂವಿಧಾನದ ಬಗ್ಗೆ ಚರ್ಚೆ ಆದಾಗ. ಬಟ್ ನಿಮ್ಮದೇ ಅವ್ರದೇ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿ ಆಡಳಿತದಲ್ಲಿದ್ದು 6 ವರ್ಷ ಆಯಿತು ಸರ್. ಕಾಂತರಾಜ್ ಆಯೋಗ ನಿಮ್ಗೆ ಗೊತ್ತಿದೆ, 6 ವರ್ಷದಿಂದ ಪೆಂಡಿಂಗ್ ಇದೆ. ನಿಮ್ಮ ಸರ್ಕಾರ ಸ್ವೀಕಾರ ಮಾಡಿದೆ, ಅದನ್ನು ಸಾರ್ವಜನಿಕಗೊಳಿಸಬೇಕು, ಅದರ ಪ್ರಯೋಜನ ಈ ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ಸಿಗಬೇಕು ಅನ್ನೋಂಥ ಒಂದು ಆಗ್ರಹ ಇದೆ. ಹಾಗಾಗಿ ಈ ಸಮಸ್ತ ಜನತೆ ಅಂದ್ರೆ ನಾವು 11 ಜಿಲ್ಲೆಗಳಿಗೆ ಸಂಚರಿಸಿ ಸಮಸ್ತ ಈ ಏನು ಶೋಷಿತ ಸಮುದಾಯ, ಪ್ರತಿಯೊಂದು ಶೋಷಿತ ಸಮುದಾಯಗಳ ಪರವಾಗಿ ಸರ್ಕಾರಕ್ಕೆ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ತಮಗೆ ತುಂಬಾ ಧನ್ಯವಾದಗಳು. ತಾವು ಸಮಾಜ ಕಲ್ಯಾಣ ಸಚಿವರು ಕೂಡ ಆಗಿದ್ದೀರಿ, ಎಲ್ಲ ವಿಚಾರಗಳು ಗೊತ್ತಿದೆ ನಿಮ್ಗೆ, ಏನೋ ನಾವು ಹೇಳುವಂತ ಅಗತ್ಯ ಇಲ್ಲ. ಹಾಗಾಗಿ ಗಟ್ಟಿ ಧ್ವನಿಯಲ್ಲಿ ತಾವು ಹೇಳಬೇಕು ಮತ್ತೆ ಈ ಮನವಿಯನ್ನು ತಮಗೆ ಸ್ವೀಕಾರ ಮಾಡ್ತೀವಿ. ನಮ್ಮ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ದಯವಿಟ್ಟು ಇವತ್ತು ಮುಖ್ಯಮಂತ್ರಿಗಳ ಒಂದು ಅಪಾಯಿಂಟ್ಮೆಂಟ್, ನಾವು ಒಂದು 5-6 ಜನ ರಾಜ್ಯ ಸಮಿತಿಯವರು ಬರ್ತೀವಿ, ನಮಗೆ ಚರ್ಚೆ ಮಾಡಲೇಬೇಕು. ನಮ್ಮ ಒತ್ತಾಯ ಏನು ಅಂತಂದ್ರೆ, ಮುಖ್ಯಮಂತ್ರಿಗಳು ಇಲ್ಲಿ ಬರಬೇಕಾಗಿತ್ತು, ಬರಲಿಲ್ಲ, ಬೇರೆ ಬೇರೆ ಕಾರಣಗಳಿರ್ಬೋದು. ದಯವಿಟ್ಟು ಇವತ್ತು ಅಲ್ಲಿ ಆಫೀಸ್ನಲ್ಲಿ ನಮಗೆ ಒಂದು 10 ನಿಮಿಷದ ಅವಕಾಶ ತಾವುಗಳು ಮಾಡಿಕೊಡ್ಬೇಕು. ಯಾಕೆ ಅಂತಂದ್ರೆ ನಾವು ಎಲ್ಲ ಸಂದರ್ಭದಲ್ಲಿ ನಿಮ್ಗೆ ಬೆಂಬಲವಾಗಿ ನಿಂತಿದ್ದೀವಿ, ಅದು ಕೂಡ ಅವ್ರ ಗಮನದಲ್ಲಿದೆ. ಆ ಕಾರಣಕ್ಕೆ ತಮ್ಮೆಲ್ಲರ ಪರವಾಗಿ, ಇಲ್ಲಿ ಹೋರಾಟಗಾರರ ಪರವಾಗಿ ನಾವೆಲ್ಲರೂ ಈ ಸಂಚಾಲಕರು ಸೇರಿದಂತೆ ಮಾನ್ಯ ಮಂತ್ರಿಗಳಿಗೆ ಈ ಮನವಿಯನ್ನು ಸಮರ್ಪಿಸ.
ಸರ್, ಲಾಸ್ಟ್ ಇಯರ್ ಕೂಡ ನಾವು ವಿಂಟರ್ ಸೆಷನ್ ಟೈಮಲ್ಲಿ ಇದೇ ಬೆಳಗಾವಿಯಲ್ಲಿ ಇದೇ ಕೆಲವು ಬೇಡಿಕೆಗಳನ್ನು ಕೊಟ್ಟಿದ್ವಿ. ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪ್ರಕಾಶ್ ರುದ್ರಪ್ಪ ಪಾಟೀಲ್ ರವರು ಬಂದು ನಿಮ್ದು ನ್ಯಾಯಯುತ ಬೇಡಿಕೆ ನಾವು ಮುಂದೆ ಚರ್ಚೆ ಮಾಡಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದರ ನಂತರ ಕಾಂತರಾಜ್ ವರದಿ ಒಂದು ನೀವು ಸ್ವೀಕಾರ ಮಾಡಿದಿರಾ, ಟೇಬಲ್ ಮಾಡಲಿಲ್ಲ, ಚರ್ಚೆ ಮಾಡಲಿಲ್ಲ, ಬಾಕಿ ಯಾವುದೇ ಡಿಮ್ಯಾಂಡ್ ಪೂರ್ತೀಕರಿಸಿಲ್ಲ. ಇವತ್ತು ನೀವು ಈ ನಮ್ಮ ಈ ಹೋರಾಟಕ್ಕೆ ಏನ್ ಮಾತಾಡ್ತೀರಾ?
ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅಧ್ಯಕ್ಷರು ಆತ್ಮೀಯರಾದಂಥ ಸನ್ಮಾನ್ಯ ಅಬ್ದುಲ್ ಮಜೀದ್ ರವರೇ, ಸಂಚಾಲಕರಾದಂಥ ಭಾಸ್ಕರ್ ಪ್ರಸಾದ್ ಅವರೇ ಮತ್ತು ಈ ಒಂದು SDPIನ ಎಲ್ಲ ಮುಖಂಡರೇ, ಮೊದಲನೇದಾಗಿ ಭಾರತದಲ್ಲಿ ವಾಸ ಮಾಡುವ 140 ಕೋಟಿ ಜನರು ಭಾರತೀಯರು.
People living in India are Indians. ಯಾರು ನಮ್ಮನ್ನು ಬೇರೆ ರೀತಿಯಲ್ಲಿ ಅರ್ಥೈಸಬೇಕಾದಂಥ ಅಗತ್ಯ ಇಲ್ಲ. ಅದಕ್ಕೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಪ್ರಪಂಚದ ಶ್ರೇಷ್ಠ ಸಂವಿಧಾನವನ್ನು ಒದಗಿಸಿಕೊಟ್ಟಿದ್ದಾರೆ. ನೀವು ನಡೆಸುವ ಚಳುವಳಿಯೂ ಕೂಡ ಸಂವಿಧಾನದ ಮತ್ತು ಪ್ರಜಾಪ್ರಭುತ್ವದ ಅವಕಾಶದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕೇ. ಇದು ಶಾಂತಿ ಮತ್ತು ಸಂಯಮದಿಂದ ನಡೀಬೇಕಾದ್ದು. ಅದೇ ರೀತಿ ನೀವು ಮಾಡ್ತಾ ಇದ್ದೀರಿ. ಮತ್ತು ನೀವು ಅನೇಕ ಬೇಡಿಕೆಗಳನ್ನು ಜನಪರವಾಗಿ ಇಟ್ಟು ಈ ಧರಣಿ ಮತ್ತು ಪ್ರವಾಸವನ್ನು ಉಡುಪಿಯಿಂದ 12 ಜಿಲ್ಲೆಗಳಿಂದ ಮಾಡ್ತಾ ಬಂದಿದ್ದೀರಿ. ಅದಕ್ಕೆ ನಿಮಗೆ ಅಭಿನಂದನೆಗಳು. ಈಗ ನೀವು ಪ್ರಮುಖವಾದಂಥ ವಿಷಯಗಳು ವಕ್ಫ್ ಆಸ್ತಿ, ಇಂಟರ್ನಲ್ ರಿಸರ್ವೇಷನ್, ಕ್ಯಾಸ್ಟ್ ಸೆನ್ಸಸ್ ಮತ್ತು ಬಜೆಟ್ ಅಂಡ್ 2B reservation, 5 ಪ್ರಮುಖವಾದಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೀರಿ. ಇವಿಷ್ಟು ವಿಷಯಗಳು ನಮ್ಮ ಇವು ನಡೆದಿರ್ತಕ್ಕಂಥ ಅಸೆಂಬ್ಲಿನಲ್ಲಿ ಚರ್ಚೆ ಆಗಿರ್ತಕ್ಕಂಥವು. ಈಗಿನ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ is committed for social justice and reservation as per the constitution. ಸಂವಿಧಾನದ ಆಶಯದ ಪ್ರಕಾರ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಮೀಸಲಾತಿಗೆ, ಸಾಮಾಜಿಕ ನ್ಯಾಯಕ್ಕೆ ಬದ್ಧ ಆಗಿದೆ. ಕಾಂಗ್ರೆಸ್ ಪಾರ್ಟಿ AICC ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಕ್ಯಾಸ್ಟ್ ಸೆನ್ಸಸ್ನ ಮಾಡ್ತೀವಿ ಅಂತ ಹೇಳಿದ್ದೀವಿ. ದೇಶದಲ್ಲಿ ಮೊದಲನೇ ಬಾರಿಗೆ ಸಿದ್ದರಾಮಯ್ಯನವರ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ರಚನೆ ಮಾಡಿ ಕ್ಯಾಸ್ಟ್ ಸೆನ್ಸಸ್ಗೆ ನೂರಾರು ಕೋಟಿ ರೂಪಾಯಿಗಳನ್ನು ಯೋಜನೆ ಮಂಜೂರು ಮಾಡಿ ಆ ವರದಿಯನ್ನು ವಿವಿಧ ಜನಗಳ ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ, ಸಾಮಾಜಿಕ ಬದುಕುಗಳ ವಿಶ್ಲೇಷಣೆ ಮುಂದೆ ಸಮಾಜವನ್ನು ಕಟ್ಟುವಂಥ ಒಂದು ಅವಕಾಶದ ದತ್ತಾಂಶಗಳನ್ನು ಪಡೀಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದರ ಬಗ್ಗೆ ಒಂದು ದಿನ ನಿರ್ದಿಷ್ಟವಾದಂಥ ನಿಲುವನ್ನು ತೆಗೆದುಕೊಳ್ತೀವಿ. ಯಾಕಂದರೆ AICC ಇದರ ಬಗ್ಗೆ ಬದ್ಧತೆ ಇಟ್ಟು ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. Karnataka ದಲ್ಲೂ ಅದನ್ನು ಮಾಡಿದ್ದೇವೆ. ಇದು ಪಕ್ಷದ ನಿಲುವು, ಯಾವುದೇ ವ್ಯಕ್ತಿಗಳ ನಿಲುವಲ್ಲ. ಹಾಗಾಗಿ ನೀವು ಒಳ ಮೀಸಲಾತಿಯಿಂದ ಹಿಡಿದು ಎಲ್ಲ ವಿಷಯಗಳು ಕೂಡ ಕಾಂಗ್ರೆಸ್ ಸರ್ಕಾರದ ಚರ್ಚೆಯಲ್ಲಿದ್ದೇವೆ. ಅದಕ್ಕೆ ನಿರ್ದಿಷ್ಟವಾದಂಥ ಕ್ರಮವನ್ನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ಸಚಿವ ಸಂಪುಟದಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನು ಕಾನೂನು ಮತ್ತು ಸಂವಿಧಾನದ ಚೌಕಟ್ಟಿನಲ್ಲಿ ಖಂಡಿತವಾಗಿ ತೆಗೆದುಕೊಳ್ತೇವೆ ಅಂತ ಹೇಳ್ತಾ, ಶಾಂತಿಯುತವಾದಂಥ ಚಳುವಳಿಗೆ ಮತ್ತು ಪ್ರತಿಭಟನೆಗೆ ಸಂವಿಧಾನದಲ್ಲಿ ಅವಕಾಶ ಇದೆ, ನಿಮಗೆಲ್ಲ ಅದು ನಿಮ್ಮ ಹಕ್ಕು, ಅದನ್ನು ಮೊಟಕುಗೊಳಿಸೋಕ್ಕೆ ಯಾರೇನು. ಆದರೆ ಕಾನೂನನ್ನು ಕೈಗೆತ್ಕೊಂಡವ್ರಿಗೆ ಸರ್ಕಾರ ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಎಲ್ಲರಿಗೂ ಗೊತ್ತಿದೆ. ಒಂದು ಕಾನೂನನ್ನು ಗೌರವಿಸ್ತಕ್ಕಂಥ ಪ್ರಜೆಗಳಾಗಿ ನಾವೆಲ್ಲರೂ ಅರ್ಥಕೊಳ್ಳೇಬೇಕಾದಂಥ ವಿಷಯ. ನೀವು ಹೇಳಿರ್ತಕ್ಕಂಥ 5 ಪ್ರಮುಖ ವಿಷಯಗಳನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸರ್ಕಾರದಲ್ಲಿ ಸೂಕ್ತ ಕಾಲದಲ್ಲಿ ಸೂಕ್ತ ನಿರ್ಧಾರವನ್ನು ಮಾಡ್ತೇವೆ ಅಂತ ಹೇಳಿ ನಿಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.